ವಿರಕ್ತ ಮಠಗಳಿಗೂ ಬಸವಣ್ಣನೇ ಗುರು ಇದ್ರು, ಯಾವುದೂ ಭೇದ ಭಾವ ಇರಲಿಲ್ಲ. ನಿಮಗೊಂದು ಮಗ್ಗಿ ಮಾಯಿದೇವ್ರಂತ ಒಬ್ರು ಬರ್ತಾರೆ, ಅವ್ರು ಮಠಾಧೀಶರೇ, ಅವರು ಪಟ್ಟದ ದೇವ್ರೇ. ನಾವ್ ಹೆಂಗೆ ಈಗ ಪಟ್ಟದ ದೇವ್ರ ಮಠ ನಮ್ದದ, ನಿನ್ನ ಸ್ವಲ್ಪ ಲಪ್ಪವ್ರ ಪಟ್ಟದ ದೇವ್ರ ಮಠ ಇತ್ತು. ಆ ಮಗ್ಗಿ ಮಾಯಿದೇವ್ರನ್ನೂ ಒಬ್ರು ಪಟ್ಟದ ದೇವ್ರೇ. ಆ ಮಗ್ಗಿ ಮಾಯಿದೇವರು ಅವ್ರು ಹೇಳ್ತಾರ, ಬಸವಣ್ಣ ಸ್ತೋತ್ರ ಮಾಡ್ತಾರೆ. ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ ಲಿಂಗವಂತ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಘನ ಚಿತ್ಪ್ರಭಾಮಯ ಜಗದಾದಿದೇಶಕ ಪುರಾತನ ಪುಂಗವ ಶಾಂಭವೈ ಪುರಾಶ್ರಯ ಜಯ ಸೋಮನಾಥ ಜಯದೇವ ಜಯಾವಿರತಂ ಶಿವಾಧವ ಅಂತ ತಿಳ್ಕೊಂಡು ಬಸವಣ್ಣನವ್ರ ಮೇಲೆ ಎಷ್ಟೋ ಸ್ತೋತ್ರಗಳು ಬರ್ದಾರ ನೋಡ್ರಿ. ಅವ್ರು ಅವ್ರ ಪಂಚಾಚಾರ್ಯ ಮಠನೇ ಅದು, ಆದ್ರೆ ಬಸವಣ್ಣನ ಸ್ತೋತ್ರ ಮಾಡ್ಯಾರ. ಲಿಂಗವಂತ ನಿರ್ಣಯ ಪರಮಾವತಾರ ಅಂತ ಹೇಳ್ಯಾರ. ಅದಕ್ಕೆ ಇನ್ನೊಂದು ಮಾತು ಹೇಳ್ತೀನಿ, ಯಳಂದೂರು ಷಡಕ್ಷರಿ ಅಂತ ಒಬ್ರು ಬರ್ತಾರೆ, ಅವರು ಪಟ್ಟದ್ದೇವ್ರೇ, ಅವರು ಪಟ್ಟದ್ದೇವ್ರೇ. ಈಗೆಲ್ಲ ಪಟ್ಟದ್ದೇವ್ರ ಅಂದ ಕೂಡಲೇ ಭಾಳ ಮ ಸ್ವಲ್ಪ ದಿವಸದಿಂದ ನೀವು ಲೀಸ್ಟ್ ತೆಗೆದು ನೋಡ್ರಿ, ಎಲ್ಲ ಪಟ್ಟದ್ದೇವ್ರ ಮಠದ ಮಠಾಧೀಶರ ಹೆಸರುಗಳೆಲ್ಲ ಸಂಗನ ಬಸಯ್ಯ, ಚನ್ನಬಸಯ್ಯ, ಮತ್ತು ಬಸಯ್ಯ, ಇಂತ ಈ ಇತ್ತೀಚೆಗೆ ಈಗೀಗ ಒಂದು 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 ಮೂವತ್ತು ನಲ್ವತ್ತು ವರ್ಷದಿಂದ ಹೆಚ್ಚಿಗೆ ಇಡ್ಲತ್ತಾರ. ಆ ಹಿಂದಿನ ಹೆಸರುಗಳೆಲ್ಲ ಅದೇ ರೀತಿ ಅದಾವ. ಆ ದೃಷ್ಟಿಯಿಂದ ಬಂಧುಗಳೇ, ನಾವು ಹಿಂದೇನು ಎಲ್ಲ ಯಳಂದೂರು ಷಡಕ್ಷರಿ ಅವರು ಪಟ್ಟದೇವ್ರೆ, ಅವರು ವೃಷಭೇಂದ್ರ ವಿಜಯ, ಬಸವರಾಜ ವಿಜಯ, ಬಸವರಾಜ ವಿಜಯ ಅಂತ ಇಂಥ ದೊಡ್ಡ ಕಾವ್ಯ ಬರೀತಾರೆ. ಬಸವರಾಜ ವಿಜಯ ಅಂತ ಇಷ್ಟು ದಪ್ಪನ ಕಾವ್ಯ ಬರೀತಾರೆ, ನೀವು ನೋಡ್ಬೇಕು. ಆದ್ರೆ ಅದು ಇತ್ತೀಚೆಗೆ ಏನು ಗದ್ದಲಾಯಿತು, ಕಲಸ ಮೇಲೋಗರಾಯಿತು, ಅದನ್ನು ಮರಿ ಮಾಡಿದ್ರು, ಹೀಗೆಲ್ಲ ಆಗ್ಯದ. ಈಗ ನಾವು ಅದನ್ನು ಎಚ್ಚೆತ್ಕೊಳ್ಬೇಕು. ಹಿಂದೆ ಆಗಿದ್ದಾಯ್ತು. ಈ ಇದು ಇರ್ತದಲ್ಲ, ನಾ ಹೇಳ್ತಿರ್ತೀನಿ ಅವಾಗ ಅವಾಗ, ಈ ಈ ವಿಮಾನ ಮಾಡಿದ್ರು ಕಾಶಿಯಾಗ ಎ ಬಿ ಸಿ ಡಿನೂ ಲಿಂಗಾಯತ ಧರ್ಮದ ಕಲ್ಸಂಗಿಲ್ಲ. ಯಾವಾಗ ಕಾಶಿಗೆ ಕಳಿಸಿದ್ರು ಸ್ವಾಮಿಗಳಿಗೆಲ್ಲ, ಅವಾಗ ನಮಗೂ ನಮ್ಮ ಸುರು ಸುರು ನಮಗೆ ಕಾವಿ ಹಾಕೋಣ. ಮಹಾರಾಷ್ಟ್ರದಾಗ ಹೋದಾಗೆಲ್ಲ ಮಹಾರಾಷ್ಟ್ರ ನಿಮಗೆ ಕಾಶಿಲ ಗೆಲೋಕಿ ಅಂತ ಕೇಳ್ತಿದ್ರು, ನೀವು ಕಾಶಿಗೆ ಹೋಗಿರಿ ಅಂತ ಕೇಳ್ತಿದ್ರು. ಅಂದ್ರೆ ಕಾಶಿಗೆ ಹೋದರೆ ಅವ ದೊಡ್ಡ ದೊಡ್ಡ ಹಾಂ ವಿದ್ವಾನ್ ಅಂದು ಹಿಂಗೆ ಇತ್ತು. ಅದಕ್ಕೆ ಕಾಶಿಗೆ ಹೋಗಿ ಅಲ್ಲಿ ಕಲ್ತದ್ದೇನು? ಬರೇ ವೈ ವೈದಿಕ ಪೂಜಾ ಯಜ್ಞ ಹೋಮ ಹವನ ಇದೆ. ಇಲ್ಲಿ ಬಂದು ಅದೇ ಮಾಡ್ಲತ್ತರು. ನಂಗೆ ಒಬ್ರು ಮೊನ್ನೆ ಯಾರೋ ಒಬ್ರು ಕತೆ ಹೇಳಿದ್ರು, ನಿಜಾಮನ ಕಾಲದ ನಿಜಾಮ ಇದ್ದಾಗ ಕಾಲ್ರ ಹೆಚ್ಚಾಗಿತ್ತಂತ. ಕಾಲ್ರ ಹೆಚ್ಚಾದ್ರೆ ಡಾಕ್ಟ್ರುಗಳು ಕಂಬಿದ್ದು ಅಂತ, ವಕೀಲರಿಗೆಲ್ಲ ಇಂಜೆಕ್ಷನ್ ಕೂಡ ಬ್ಯಾಗ್ಗಳು ಹಾಕಿ ಕಳ್ಸಿಕೊಟ್ನಂತ.
ಆ ವಕೀಲರಿಗೆಲ್ಲ ಈ ಬ್ಯಾಗ್ ಹಾಕಿ ಕಳಿಸ್ಕೊಟ್ರೆ ಅವಾಗ ಆ ವಕೀಲರು ಇಂಜೆಕ್ಷನ್ ಮಾಡೋ ನಾಳೆ ಹೋಗೋ ಇವತ್ತೇ ಹೋಗ್ಬಿಡ್ತಾನೆ ನಾವು. ಅವನಿಗೆ ಇಂಜೆಕ್ಷನ್ ಮಾಡಲ್ಲ, ಅವಾಗ ಕಲ್ತಿದ್ದು ವಕಾಲತ್ತ, ಅವನಿಗೆ ಹೆಂಗೆ ಇಂಜೆಕ್ಷನ್ ಮಾಡಲ್ಲ ಬರ್ತದೆ? ಅದೇ ಹಣೆ ಬಾರ್ ನಮ್ಮ ನಮ್ದಾಯ್ತು. ಕಾಶಿಂದ ಬಂದರು, ಕಾಶ ಕಲ್ತದ್ದೊಂದು, ಇಲ್ಲಿ ಇಲ್ಲಿ ಇರೋದೊಂದು. ಇದರಲ್ಲಿ ನಮ್ಮ ಧರ್ಮ ಸಂಸ್ಕೃತಿ, ಬಸವ ಸಂಸ್ಕೃತಿ, ಶರಣ ಸಂಸ್ಕೃತಿ ನಾಶ ಆಯ್ತು, ಹಾಳಾಯ್ತು. ಅದಕ್ಕೆ ನಾವು ಈಗ ಈಗ ಒಂದು ಏನಾರ ಕಾಯಿಲೆ ಇತ್ತಂದ್ರೆ ಏನು ಮಾಡ್ತಾರ್ರಿ? ಕಾಯಿಲೆ ಇತ್ತಂದ್ರೆ ಮೊದಲ ಸ್ಪೆಷಲ್ ಡಾಕ್ಟ್ರ ಬಲ್ಲಿ ಹೋಗ್ತಾರೆ. ಅವ ಏನು ಹೇಳ್ತಾನೆ, ಎಲ್ಲ ಪರೀಕ್ಷೆ ಮಾಡ್ಕೊಂಡು ಬರ್ರಿ ಅಂತ ಹೇಳ್ತಾನೆ. ಎಲ್ಲ ರಿಪೋರ್ಟ್ ಕೊಟ್ಟು ಕೊಟ್ಟಿರ್ತಾರೆ. ರಿಪೋರ್ಟ್ ಬಂದಮೇಲೆ ಅವ ಡಯಾಗ್ನೋಸ್ ಮಾಡ್ತಾನೆ ಡಾಕ್ಟ್ರು, ಏನಾಗಿದೆ ಇವನಿಗೆ ಕಾಯಿಲೆ ಅಂತ. ಅವಾಗ ಕಾಯಿಲೆ ಇಂತಿಂಥ ಇದು ಒಳ್ಳೆ ಒಳ್ಳೆ ಕಾಯಿಲೆ ಅದ, ಇವೆಲ್ಲ ಹೆಚ್ಚು ಇವೆಲ್ಲ ಡಯಾಗ್ನೋಸ್ ಮಾಡಿದ್ರು. ಒಂದೊಂದು ಒಂದೊಂದಕ್ಕೆ ಔಷಧ ಕೊಟ್ಕೋತ ಬಂದರು. ಬಂದು ಮುಂದೆ ಹಾಗೆ ಕಂಟಿನ್ಯೂ ಮಾಡ್ರಪ್ಪ ಅಂತ ಹೇಳಿದ್ರು. ಮುಂದೆ ತೋರ್ಸ್ಕೊಂಡು ಬಂದ್ರು. ಇವ್ರು ಏನು ಮಾಡಿದ್ರು, ಡಾಕ್ಟ್ರ್ ಗೈಡ್ ಡಯಾಗ್ನೋಸ್ ಮಾಡಿದ್ ಕರೆಕ್ಟ್ ಅದ, ಅವ್ರ ಔಷಧ ಕೊಟ್ಟದ್ದು ಕರೆಕ್ಟ್ ಅದ. ಆದ್ರೆ ಇಲ್ಲಿ ಕೂಡ ಕಂಪೌಂಡರ್ ಏನು ಮಾಡ್ದ, ಕೆಳಗೆ ನಾವು ಕಂಪೌಂಡರ್ ಅಂದ್ರೆ ಯಾರು? ನಾವೇ ಮಠಾಧೀಶರೇ. ನಾವೇನು ಮಾಡಿದೀವಿ, ಅಲ್ಲಿ ಇರೋದೊಂದು ಇಲ್ಲಿ ಕೊಡೋದೊಂದು ಮಾಡಿದ್ವಿ. ಅಲ್ಲಿ ಅವರು ಅವು ಯಾವ್ದ್ಯಾವ್ದು ಬ್ಯಾಡ ಅಂದಿರಲ್ಲ, ನಾವು ಯಾವ್ದಾವ್ದು ಕೊಡ್ಲಾಕ ಹಚ್ತೀವಿ. ನವಗ್ರಹ, ಯಜ್ಞ, ಯಾಗ, ಹೋಮ ಇಂಥವೆಲ್ಲ ಏನೇನೋ ಏನೇನೋ ನಿಮಗೆಲ್ಲ ಗೊತ್ತಾವ, ವಿವರ ಹೇಳಂಗಿಲ್ಲ, ಅನೇಕರೆಲ್ಲ ಮಾತಾಡೋರು ಅದಾರ. ಅದಕ್ಕೆ ಆ ಔಷಧ ಎಲ್ಲ ಕೊಟ್ಟ ಮೇಲೆ ಅವ್ರು ಹೆಂಗೆ ಇದು ಆಯ್ತದ, ವಚನ ಸಾಹಿತ್ಯದಾಗ ಇದ್ದಿದ್ದೇ ಔಷಧ ಕೊಟ್ರೆ ಅದು ಸರಿ ಆಗ್ತಿತ್ತು, ಅದು ಕೊಡಲಿಲ್ಲ. ಅದಕ್ಕೆ ಈಗ ಏನು ಮಾಡ್ಬೇಕಾಗ್ಯದ, ನಾವು ಎಲ್ಲಿ ತಪ್ಪೇದಲ್ಲ ಆ ತಪ್ಪನ್ನು ಸರಿಯಾಗಿ ಮಾಡಿ ಪುನಃ.